ನಮಸ್ಕಾರ ವೀಕ್ಷಕರೇ, welcome to my channel. ನೀವು ಯಾರಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಹತ್ತಿರ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಲಾಸ್ಟ್ ಟೈಮ್ ನಮ್ಮ ಚಾನಲ್ನಲ್ಲಿ ಆಂಧ್ರ ಪ್ರದೇಶದಲ್ಲಿ ಅಲ್ಲಿನ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅವರ ಇನ್ಸ್ಪಿರೇಷನ್ ತಗೊಂಡು ಪ್ರತಿನಿತ್ಯ ಅನ್ನದಾನವನ್ನು ಮಾಡುವುದಾಗಿ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ಮಾಡಿದ್ವಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಮೇಲ್ಗಡೆ ಐಕಾನ್ ಹಾಕಿರ್ತೀನಿ, ವಿಡಿಯೋ ನೋಡಿ. ಆದರೆ ಇವತ್ತಿನ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಫೋಟೋಗಳು ಮಾತ್ರ ತೋರಿಸಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಅಲ್ಲಿನ ಮಾಡುತ್ತಿರೋ ಅನ್ನದಾನ ವಿಡಿಯೋ ಸಮೇತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮುಂದೆ ವಿಡಿಯೋ ಪ್ಲೇ ಆಗುತ್ತೆ, ಎಲ್ಲರೂ ತಪ್ಪದೆ ವಿಡಿಯೋ ಪೂರ್ಣವಾಗಿ ನೋಡಿ. ಎಲ್ಲರೂ ವಿಡಿಯೋ ಪೂರ್ಣವಾಗಿ ನೋಡಿದ್ರಲ್ಲ, ಅವರ ಮಾಡ್ತಿರೋ ಕಾರ್ಯಕ್ಕೆ ನಮ್ಮ ಚಾನಲ್ ಕಡೆಯಿಂದ ಒಂದು ದೊಡ್ಡ ಹ್ಯಾಟ್ಸಪ್. ವೀಕ್ಷಕರೇ, ಈಗಲೂ ಕೂಡ ಅವರು ಪ್ರತಿನಿತ್ಯ ನಮ್ಮ appu boss ಅವರ ಹೆಸರಲ್ಲಿ ಪ್ರತಿನಿತ್ಯ ಅನ್ನದಾನ ಮಾಡ್ತಾ ಇದ್ದಾರೆ. ಅದಕ್ಕೆ ವಿಡಿಯೋ ಸಾಕ್ಷಿ. ನೀವೇನಾದರೂ ಆಂಧ್ರ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ರೆ, ನೋಡಿದರೆ ಕೆಳಗಡೆ ಕಮೆಂಟ್ ಮಾಡಿ. ಮತ್ತು ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ನಮ್ಮ ಚಾನಲ್ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇನ್ನು ಹೆಚ್ಚು ಜನರಿಗೆ ವಿಡಿಯೋ ಶೇರ್ ಮಾಡಿ. ನಮ್ಮ appu, ಯಾಕೆಂದರೆ ಇವರು ಮಾಡ್ತಿರುವ ಕಾರ್ಯ ಇನ್ನೂ ಹೆಚ್ಚು ಜನರಿಗೆ ತಿಳಿಯಲಿ. ಹೆಚ್ಚು ಜನರಿಗೆ ತಿಳಿದಷ್ಟು ಇವರು ಮಾಡ್ತಿರೋ ಕಾರ್ಯವನ್ನು ಇನ್ಸ್ಪಿರೆನ್ಸ್ ತೊಗೊಂಡು ಇನ್ನೂ ಬೇರೆ ಕಡೆ ಎಲ್ಲಾದರೂ ಶುರು ಮಾಡ್ಬೋದು. ಇದೇ ನನ್ನ ಆಸೆ. ಇನ್ನೊಂದು ನಮ್ಮ ಚಾನಲ್ ಹೊಸ ಅಪ್ಡೇಟ್ ಇದೆ ವೀಕ್ಷಕರೇ. ಅದೇನೆಂದರೆ ನಮ್ಮ ಚಾನಲಿನ ಮೇಲೆ ಸಿನಿಮಾ ಕಂಟೆಂಟ್ ಜೊತೆ ಜಾಬ್ಸ್ ಅಪ್ಡೇಟ್ಸ್ ಕೂಡ ಬರುತ್ತವೆ. ಇದೇ ರೀತಿ ನಮ್ಮ ಚಾನಲ್ ಮೇಲೆ ನಿಮ್ಮ ಬೆಂಬಲ ಹಿಂಗೆ ಮುಂದುವರಲಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.